ಮಾಡ್ಕೊಡ್ತೀನಿ ಪಲ್ಯಕ್ಕೆ.
ಏನು ಸ್ವಲ್ಪ ತೆಗೆದ್ರೆ ಹಿಂಗೆ ಕುಯ್ದು ಬಿಟ್ಟರೆ.
Hello all, welcome back to NandiniAvinash Kannada vlogs. Yes friends, ಹೆಂಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಈಗ ಬೆಳಗ್ಗೆ ಹತ್ತೂವರೆ ಆಯಿತು. ಸೊ ಇವತ್ತು ಸ್ವಲ್ಪ ಬೇಗನೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಅರ್ಲಿ ಮಾರ್ನಿಂಗ್ ಅಲ್ಲ, ಅರ್ಲಿ ಮಾರ್ನಿಂಗ್ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಯಾಕೋ ಇವತ್ತು ಮಾಡ್ಬೇಕಂತ ಅನಿಸ್ಲಿಲ್ಲ. ಸೊ ಹಂಗಾಗ್ಬಿಟ್ಟು ಸೊ ಇವತ್ತು ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಆ್ಯಂಡ್ ನನ್ನ ಕೆಲಸಗಳೆಲ್ಲ ಮುಗಿಸ್ಕೊಂಡು ಆಗಲೇ ಸ್ನಾನ ಆಗಿ ಫ್ರೆಶಪ್ ಆಗಾಯಿತು. ಇನ್ನೇನಿದ್ರು ರೆಡಿ ಆಗಬೇಕು. ಏನಕ್ಕೆ ಅಂತಂದರೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಭದ್ರಾವತಿಗೆ. ಜಸ್ಟ್ ನನ್ನ ಹಸ್ಬೆಂಡ್ ಜೊತೆ ಹೋಗ್ಬಿಟ್ಟು ಹಾಗೆ ಬರೋದಷ್ಟೇ, ಸ್ಟೇ ಆಗೋದೆಲ್ಲ ಏನಿಲ್ಲ. ಮಕ್ಕಳು ಸ್ಕೂಲಿಂದ ಬರೋದೊಳಗೆ ನಾನು ಬಂದುಬಿಡಬೇಕು. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತಂದ್ಬಿಟ್ಟು. ಹಾಗೆ ಇವತ್ತು ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ತೆಂಗಿನ ಹಾಲು ಹಾಕಿ ಪುಲಾವ್ ಮಾಡಿದ್ದೆ. ಸೊ ಆ ರೆಸಿಪಿ ಒಂದು ಶೇರ್ ಮಾಡ್ತೀನಿ, ಅದನ್ನ ನೋಡ್ಕೊಂಡು ಬನ್ನಿ. ಅಲ್ಲಿ ತನಕ ನಾನು ರೆಡಿ ಆಗಿಬಿಡ್ತೀನಿ. ಸೊ ಆಮೇಲೆ ಮತ್ತೆ ಸಿಗೋಣ, ಓಕೆನಾ? ಎಸ್ ಫ್ರೆಂಡ್ಸ್, ಈಗ ನಾನು ಕುಕ್ಕರಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಅಥವಾ ತುಪ್ಪ ಯಾವ್ದು ಕಂಫರ್ಟಬಲ್ ಆಗುತ್ತೆ ಅದನ್ನ ಹಾಕ್ಕೋಬೋದು. ನಾನಿವತ್ತು ಬರೀ ಎಣ್ಣೆ ಹಾಕಿದ್ದೀನಿ. ಹಾಗೆ ಅದಕ್ಕೆ ಒಂದೆರಡು ಪಲಾವ್ ಎಲೆ ಜೊತೆಗೆ ಈರುಳ್ಳಿ ಹಾಕಿಬಿಟ್ಟು ಅರಿಶಿನ ಪುಡಿ ಹಾಕಿ ಈರುಳ್ಳಿನ ಚೆನ್ನಾಗಿ ಟ್ರಾನ್ಸ್ಲೂಸೆಂಟ್ ಆಗೋ ತನಕ ಫ್ರೈ ಮಾಡ್ಕೊಳ್ತಿದ್ದೀನಿ. ಸೊ ಇದು ನಾರ್ಮಲ್ ಪಲಾವ್ ಥರನೇ ಎಲ್ಲ ಮಾಡ್ತಾಯಿರೋದು, ಬಟ್ ಏನಂತಂದರೆ ತೆಂಗಿನ ಹಾಲು ಒಂದು ಹಾಕ್ತಾಯಿದ್ದೀನಿ ಎಕ್ಸ್ಟ್ರಾ ಅಷ್ಟೇ. ಇನ್ನು ತರಕಾರಿಗಳು ಮನೇಲಿ ಯಾವುದಿರುತ್ತೆ ಅದನ್ನೆಲ್ಲ ಹಾಕ್ಕೋಬೋದು. ನಾನು ನಾರ್ಮಲಾಗಿ ಆಲೂಗಡ್ಡೆ, ಕ್ಯಾರೆಟು, ಹಾಗೆ ಈಗ ಬಟಾಣಿ ಸೀಸನಲ್ಲ, ಸೊ ನಾನು ಬಟಾಣಿನ ಆದಷ್ಟು ಫ್ರೀಸ್ ಮಾಡಿ ಇಟ್ಕೊಂಡಿರ್ತೀನಿ ಒಂದು ಎರಡರಿಂದ ಮೂರು ಕೆ ಜಿಯಷ್ಟು. ಸೊ ಕಾಮನ್ ಆಗಿ ಇದು ಅಪ್ ಟು ಒಂದು ಜನ್ವರಿ ಫೆಬ್ರವರಿ ತನಕ ನಾನು ಯೂಸ್ ಮಾಡ್ಕೊಳ್ತೀನಿ. ಅದೇ ರೀತಿ ಬಟಾಣಿ ಕೂಡ ಹಾಕಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಈ ಪಲಾವ್ನೆಲ್ಲ ಬಟಾಣಿ ಹಾಕಿದರೆ, ಹಸಿ ಬಟಾಣಿ ಹಾಕಿದರೆ. ಹಾಗೆ ಈಗ ಮಸಾಲ ಪುಡಿಗಳನ್ನ ಹಾಕ್ಕೊಳ್ತೀನಿ. ಖಾರದ ಪುಡಿ ಹಾಗೆ ಧನಿಯಾ ಪುಡಿ, ಟೇಸ್ಟಿಗೆ ಬೇಕು ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಜೀರಿಗೆ ಪುಡಿ ಮತ್ತು ಗರಂ ಮಸಾಲ ಪುಡಿ ಇಷ್ಟನ್ನು ಹಾಕ್ತಾಯಿದ್ದೀನಿ. ಈ ಪುಡಿಗಳೆಲ್ಲ ಹಾಕುವಾಗ ಆದಷ್ಟು ಗ್ಯಾಸ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಬೇಕು. ಯಾಕೆ ಹೈ ಫ್ಲೇಮ್ನಲ್ಲಿ ಇದ್ದಾಗ ಎಣ್ಣೆ ತುಂಬ ಕಾದಿರುತ್ತಲ್ಲ, ಸೊ ತಕ್ಷಣ ಅದು ಬಿದ್ದರೆ ಒಂಥರ ತಳ ಹಿಡ್ದಂಗಾಗಿ ಕಹಿ ಟೇಸ್ಟ್ ಬಂದ್ಬಿಡುತ್ತೆ. ಹಾಗಾಗ್ಬಿಟ್ಟು ಸೊ ಆ ಪೌಡರ್ನೆಲ್ಲ ಹಾಕಿ ನಾನು ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಇಲ್ಲಿ ಟೊಮೆಟೊ ಪ್ಯೂರಿ ಹಾಕಿದ್ದೀನಿ. ಟೊಮೆಟೊ ಜೊತೆಗೆ ನಾನು ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕಿದ್ದೆ, ಪೇಸ್ಟ್ ಇರಲಿಲ್ಲ, ಸೊ ಹಾಗಾಗಿ ಅದರ ಜೊತೆಗೆ ರುಬ್ಕೊಂಡು ಹಾಕಿದ್ದೀನಿ. ಸೊ ಟೊಮೆಟೊ ಪ್ಯೂರಿನ ಮಸಾಲ ಪೌಡರೆಲ್ಲ ಹಾಕಿದ ಮೇಲೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಆ ಮಸಾಲ ಎಲ್ಲ ಬೇಗ ಅಬ್ಸಾರ್ಬ್ ಆಗಿ ಟೊಮೆಟೊ ಟೇಸ್ಟ್ ಚೆನ್ನಾಗಾಗತ್ತೆ. ಹಾಗಾಗ್ಬಿಟ್ಟು ಅದನ್ನ ಈಗ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಒಂದು ಟೂ ಮಿನಿಟ್ಸ್ ನಾನು ಹಾಗೆ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ಕೊಂಡ್ಮೇಲೆ ನಾನು ಇದಕ್ಕೆ ತೆಂಗಿನಕಾಯಿ ಹಾಲು ಹಾಕ್ತಾಯಿದ್ದೀನಿ. ಸುಮಾರು ಇಲ್ಲಿ ಒಂದು ಲೋಟ ಅಷ್ಟು, ಒಂದು ದೊಡ್ಡ ಲೋಟ ನೀರು ಕುಡಿತೀವಲ್ಲ, ಆ ಲೋಟದಲ್ಲಿ ನಾನು ತೆಂಗಿನಕಾಯಿ ಹಾಲನ್ನು ಹಾಕಿದ್ದೀನಿ. ತೆಂಗಿನಕಾಯಿ ಹಾಲು ಹಾಕಿ ಮಾಡೋದ್ರಿಂದ ಟೇಸ್ಟ್ ಒಂಥರ ರಿಚ್ನೆಸ್ ಬರುತ್ತೆ ಪಲಾವು, ಹಾಗೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಕೆಲವರಿಗೆ ತುಂಬ ಒಂದು ಏನಂದರೆ ಒಂದು ತೆಂಗಿನಕಾಯಿ ಬಳಸೋದ್ರಿಂದ ಆರೋಗ್ಯಕ್ಕೆ ಕೆಟ್ಟದ ಅಂತ ಒಂದು ಅಭಿಪ್ರಾಯ ಇದೆ, ಅದು ಖಂಡಿತ ಸುಳ್ಳು. ತೆಂಗಿನಕಾಯಿ ಏನು ಮಾಡುತ್ತೆ ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ನ ತೆಗೆದುಬಿಟ್ಟು ಗುಡ್ ಕೊಲೆಸ್ಟ್ರಾಲ್ನ ಇಂಪ್ರೂವ್ ಮಾಡುತ್ತೆ ಬಾಡಿನಲ್ಲಿ. ಸೊ ತೆಂಗಿನ ಹಾಲು ತುಂಬಾ ಒಳ್ಳೆಯದು, ಮಕ್ಕಳಿಗೂ ಕೂಡ ಬಳಸಿ ತುಂಬಾ ಒಳ್ಳೆಯದಂತ ಹೇಳ್ತೀನಿ, ಹೆಲ್ತ್ ಬೆನಿಫಿಟ್ ಇದೆ. ಸೊ ತೆಂಗಿನ ಹಾಲು ಹಾಕಿದ ಮೇಲೆ ನಾನು ಅಕ್ಕಿ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಹಾಗೆ ನೀರು ಹಾಕಿದ್ದೀನಿ. ನಾವು ತೆಂಗಿನ ಹಾಲಿಗೆ ಕೂಡ ಒಂದು ಲೋಟ ನೀರು ಹಾಕಿರೋದ್ರಿಂದ ನಾವು ಮೆಜರ್ಮೆಂಟ್ ನೋಡಿಕೊಂಡು ನೀರನ್ನ ಹಾಕಿಬಿಟ್ಟು ಅದಕ್ಕೆ ಉಪ್ಪು ಹಾಕಿ ಸೊ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದರೆ ನಾನು ಟೂ ವಿಸಿಲ್ ತೆಗೆಸ್ಕೊಳ್ತೀನಿ. ಸೊ ನಿಮ್ಮನ್ನೆಲ್ಲ ಹೇಗೆ ವಿಸಿಲ್ ತೆಗೆಸ್ಕೊಳ್ತೀರಾ ನೋಡಿ ತೆಗೆಸ್ಕೊಳ್ಳಿ. ಸೊ ಟೇಸ್ಟಿಯಾಗಿರುವಂತಹ ಪಲಾವ್ ರೆಡಿ ಆಯಿತು. ಇವತ್ತು ಬ್ರೇಕ್ಫಾಸ್ಟ್ ಕಮ್ ಲಂಚ್ ಎರಡಕ್ಕೂ ಕೂಡ ನಮ್ಮ ಮನೇಲಿ ಪಲಾವೇ. ಈ ಥರ ರೈಸ್ ಐಟಮ್ಸ್ ಮಾಡುವಾಗ ನಾನು ಮಧ್ಯಾಹ್ನ ಲಂಚಿಗೂ ಸೇರಿಸೇ ಮಾಡಿರ್ತೀನಿ. ಹಾಗೆ ನೋಡಿ ಇಲ್ಲಿ ಒಂದು ಲೋಟ ಪೊಮೊಗ್ರಾನೆಟ್ ಜ್ಯೂಸ್ ಕೊಡ್ತಾ ಇದ್ದೀನಿ ಮಗನಿಗೆ. ಸೊ ಇದು ಕಂಪ್ಲೀಟ್ ಒಂದು ಪೊಮೊಗ್ರಾನೆಟ್ ಎಂದು ಇಷ್ಟು ಜ್ಯೂಸ್ ಬಂದಿದೆ. ಸೊ ಹೆಲ್ತಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಸೊ ಒಮ್ಮೆ ಟ್ರೈ ಮಾಡಿ ಆ ರೆಸಿಪಿನ, ಓಕೆನಾ? ಹಾಗೆ ಈಗ ನಾನು ಹೊರ ರೆಡಿಯಾಗಿ ಆಯಿತು, ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ನಾನು ಫಂಕ್ಷನ್ ಬಿಟ್ಟು ಆಚೆ ಎಲ್ಲೇ ಹೋಗ್ತೀನಿ ಅಂದಾಗ ತುಂಬ ಕ್ಯಾಶುವಲ್ ಆಗಿ ಹೋಗಿರ್ತೀನಿ. ನನಗೆ ಮೇಕಪ್ ಎಲ್ಲ ಹೋಗೋಕೆ ಅಷ್ಟು ಇಷ್ಟ ಆಗಲ್ಲ, ಕಂಫರ್ಟಬಲ್ ಆಗಿರಬೇಕಷ್ಟೇ ಅಷ್ಟೇ ಅಲ್ವಾ. ನಾವು ಹಾಕೋ ಡ್ರೆಸ್ ಆಗಿರಲಿ ಮೇಕಪ್ ಆಗಿರಲಿ ನಮಗೆ ಕಂಫರ್ಟಬಲ್ ಆಗಿರೋದು ಮುಖ್ಯ, ಎಷ್ಟು ಚೆನ್ನಾಗಿ ಕಾಣ್ತೀವಿ ಅನ್ನೋದಕ್ಕಿಂತ. ಸೊ ನಮ್ಮ ಮನಸ್ಸಲ್ಲಿ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಸೊ ಆ ಕಾನ್ಫಿಡೆನ್ಸು ಇಂದಾನೇ ನಮ್ಮ ಬ್ಯೂಟಿ ಎನ್ಹ್ಯಾನ್ಸ್ ಆಗೋದು ಅನ್ನೋದು ನನ್ನ ಒಂದು ಅನಿಸಿಕೆ. ಆ್ಯಂಡ್ ಬನ್ನಿ, ಹೋಗೋಕ್ಕೆ ಮುಂಚೆನೇ ಸ್ವಲ್ಪ ಅವರೆಕಾಳನ್ನ ಬಿಡಿಸಿ ಇಟ್ಟಿದ್ದೆ, ಅದನ್ನ ನೆನೆಸಿ ಹೋಗ್ತಾ ಇದ್ದೀನಿ. ಹಿದ್ಕಿದ ಅವರೆಕಾಳು ಬೇರೆ ಅವರೇ ಬೇಳೆ ಸಾರು ಮಾಡೋಣ ನಾಳೆ ಅಂತ ಅಂದ್ಬಿಟ್ಟು. ಸೊ ಇದು ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ, ಬಟ್ ಕೆಲಸ ಜಾಸ್ತಿ ಅಲ್ವಾ, ಕಾಳು ಬಿಡಿಸೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಅದಾದಮೇಲೆ ಅದನ್ನು ಹಿದಿಕ್ಲಿಕ್ಕೂ ತುಂಬಾ ಟೈಮ್ ತೊಗೊಳುತ್ತೆ. ಸೊ ಬಟ್ ಮುಂಚೆ ಜಾಸ್ತಿ ಮಾಡ್ತಾ ಇದ್ದೆ, ಈಗ ನನಗೆ ಒಬ್ಬಳೇ ಎಲ್ಲ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ಸೊ ತುಂಬ ರೇರಾಗಿ ಮಾಡ್ತೀನಿ ಅಷ್ಟೇ. ಸೊ ಈಗ ಅಮ್ಮನ ಮನೆಗೆ ಹೊರಟ್ವಿ. ಆಫ್ಟರ್ ಲಾಂಗ್ ಟೈಮ್ ನಾನು ನನ್ನ ಹಸ್ಬೆಂಡ್ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲ ಇದ್ದಾಗ ಈಗ ಸಣ್ಣ ಪುಟ್ಟ ಡಿಸ್ಟೆನ್ಸ್ ಆದರೆ ಹೋಗ್ಬಿಡ್ಬೋದು, ಬಟ್ ಭದ್ರಾವತಿಗೆ ಹೋಗಿ ಬರ್ತೀವಿ ಅಂತಂದರೆ ಹೋಗ್ತಾ ಏಯ್ಟೀನ್ ಕಿಲೋಮೀಟರ್ಸ್ ಪ್ಲಸ್ ಬರ್ತಾ ಏಯ್ಟೀನ್ ಕಿಲೋಮೀಟರ್ಸ್ ಲಾಂಗ್ ಆಗುತ್ತೆ. ಸೊ ಇಬ್ಬರೇ ಹೋದಾಗ ಮಾತ್ರ ಬೈಕಲ್ಲಿ ಹೋಗ್ತೀವಿ. ಆ್ಯಂಡ್ ಬರ್ತಿದ್ದಂಗೆ ಅಮ್ಮನ ಮನೆಗೆ ಎಳ್ನೀರು ಕೊಟ್ಟರು ಅಮ್ಮ. ನಮ್ಮ ತೆಂಗಿನ ಮರದ ಎಳ್ನೀರು ತುಂಬ ಟೇಸ್ಟಿಯಾಗಿತ್ತು. ಸೊ ನಾನು ಎರಡು ಗ್ಲಾಸ್ ಎಳ್ನೀರನ್ನ ಕುಟ್ಕೊಂಡೆ. ಅಮ್ಮನ ಹತ್ರ ಒಂದು ಸ್ವಲ್ಪ ಸಣ್ಣ ಕೆಲಸ ಇತ್ತು, ಸೊ ಬೇಗ ಹೋಗಿ ಬೇಗ ಬರೋಣ ಅಂತ ಹೊರಟಿದ್ದಲ್ವ. ಸೊ ಎಳ್ನೀರು ಕುಡಿದ್ಬಿಟ್ಟು ಅಮ್ಮನ ಹತ್ರ ಸ್ವಲ್ಪ ಮಾತಾಡಿಕೊಂಡು ಹಾಗೆ ಅಮ್ಮನ ಮ ಚಿಕ್ಕಮ್ಮನ ನೋಡ್ಕೊಂಡು ಬರೋಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಸೊ ಹೊರಗಡೆ ಎಲ್ಲ ಎಳ್ನೀರು ಕುಡಿಯುವಾಗ ಶೋ ಅಷ್ಟೊಂದು ದುಡ್ಡು ಕೊಡಬೇಕಾ ಅಂತ ಅನಿಸ್ತಿರುತ್ತೆ, ಬಟ್ ನಮ್ಮ ಮರದ ಎಳ್ನೀರು ತುಂಬ ಟೇಸ್ಟಿಯಾಗಿ ಬೇರೆ ಇತ್ತಾ. ಸೊ ಎಳ್ನೀರು ಕುಡ್ಕೊಂಡು ಹೊರಟ್ವಿ. ಇದು ಬಂದುಬಿಟ್ಟು ನಮ್ಮ ಸ್ಕೂಲ್, ನಾನು ಓದಿದ ಸ್ಕೂಲು. ನನಗೆ ತುಂಬ ಮೆಮೊರೀಸ್ ಇದೆ. ಭದ್ರಾವತಿಲಿ ಇರೋರಿಗೆಲ್ಲ ಗೊತ್ತಿರುತ್ತೆ ವಿಶ್ವೇಶ್ವರಯ್ಯ ಸ್ಕೂಲು. ನಾನು ಯು ಕೆ ಜಿಯಿಂದ ಟೆಂತ್ ತನಕ ಇದೇ ಇಲ್ಲೇ ಓದಿದ್ದು. ಸೊ ಅಮ್ಮನ ಮನೆಯಿಂದ ಹತ್ರನೇ ಆಗುತ್ತೆ. ಸೊ ಒಂದು ಗ್ಲಿಮ್ಸ್ನ ತೋರಿಸಿದ್ದೀನಿ. ಯಾರ್ಯಾರಿಗೆಲ್ಲ ಗೊತ್ತು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ವಿಡಿಯೋಸ್ ನೋಡೋರೆಲ್ಲ ಯಾರು ನಮ್ಮ ಸ್ಕೂಲಲ್ಲಿ ಓದಿದ್ದೀರಾ ಅಂತಂದ್ಬಿಟ್ಟು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಆ್ಯಂಡ್ ಇಲ್ಲಿ ಆಂಟಿ ಮನೆಗೆ ಬಂದುಬಿಟ್ಟು ಅಲ್ಲಿ ಆಂಟಿಗೆ ಅಂಕಲ್ಗೆ ಮಾತಾಡಿಸ್ಕೊಂಡು ಹೋಗುವಾಗ ಅವ್ರ ಮನೇಲಿ ಹಲಸಿನ ಮರ ಇದೆ. ಸೊ ಹಲಸಿನಕಾಯಿನ ಕೀಳಿಸ್ಕೊಳ್ತಾ ಇದ್ದೀನಿ.
ಪಲ್ಯ ಮಾಡೋಣ ಅಂತಂದ್ಬಿಟ್ಟು ಹಲಸಿನ ಗುಜ್ಜಿದು ಪಲ್ಯ ಮಾಡ್ತಾರಲ್ಲ ಅದು. ಆ್ಯಕ್ಚುಲಿ ನಮ್ಮಮ್ಮ ಹೇಳಿದರು, ನಾನು ಒಂದು ಸಣ್ಣದು ಕೀಳಿಸ್ಕೊಂಡು ಇರಲಿ ನಾನು ಮಾಡೋಣ ಅಂತ. ನನಗೂ ತುಂಬ ಇಷ್ಟ, ಬಟ್ ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಹಾಗಾಗಿ ನಾನು ಜಾಸ್ತಿ ಮಾಡ್ತಾ ಇರಲಿಲ್ಲ. ಬಟ್ ಈ ಸರಿ ನೋಡೋಣ ಮಾಡೋಣ ಅಂತಂದ್ಬಿಟ್ಟು. ಸೊ ನಮ್ಮ ಅಂಕಲ್ ಕಿತ್ಕೊಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಅಂಕಲು ಅದು ಹೇಳ್ತಾಯಿದ್ರು, ಅದು ತುಂಬ ಹೀಟು, ಜೀರಿಗೆ ನೀರು ಕುಡಿ ಅದು ತಿಂದಮೇಲೆ ಅಂತಂದ್ಬಿಟ್ಟು. ಸೊ ನಮ್ಮ ಅಂಕಲ್ ಈ ರೀತಿ ಸಜೆಷನ್ ಎಲ್ಲ ತುಂಬ ಚೆನ್ನಾಗಿ ಕೊಡ್ತಾರೆ. ಫುಡ್ಡಲ್ಲಿ ಏನೇ ವೇರಿಯೇಷನ್ಸ್ ಆದರೂ ಯಾವ್ದು ಹೀಟು ಯಾವ್ದು ಕೋಲ್ಡ್ ಅಂತೆಲ್ಲ ಹೇಳ್ತಾ ಇರ್ತಾರೆ.
ಪಲ್ಯಕ್ಕೆ.
ಆ್ಯಂಡ್ ಹಲಸಿನ ಮರ ನೋಡಿ, ಸೊ ಈಗ ಕಾಯಿಗಳು ಶುರುವಾಗಿದೆ, ಮೇ ಹೊತ್ತಿಗೆ ಹಣ್ಣಾಗತ್ತೆ.
ಹಾಂ, ಆ ಸೆಂಟ್ರಿದ್ದು ಅದು ತೆಗಿಬೇಕಾ ಪಲ್ಯ ಮಾಡೋಕ್ಕೆ?
ನಮ್ಮ ಊರಿಂದ ಎಲ್ಲ ಬಂದಿರ್ತಾರಲ್ಲ, ಸೊ ಮರದಲ್ಲಿ ದಿವಸ ಒಂದೊಂದು ಹಣ್ಣು ಕಿತ್ಕೊಂಡು ಎಲ್ಲರೂ ಎರಡೆರಡು ತೊಳೆಗಳನ್ನ ತಿಂದ್ಕೊಳ್ಳೋದು.
ತೆಗಿಬೇಕಾ ಅದು?
ಇದು ತುಂಬ ದಪ್ಪ ಅಲ್ಲ, ಸ್ವಲ್ಪ ಸಣ್ಣ ಹಲಸಿನ ಹಣ್ಣೆ. ಸೊ ಹಂಗಾಗಿ ಡೈಲಿ ಒಂದೊಂದು ಹಣ್ಣನ್ನು ಕಿತ್ಕೊಂಡು ತಿಂತಾರೆ. ಚೆನ್ನಾಗಿರುತ್ತೆ ಅಲ್ವಾ, ನಮ್ಮ ಮನೇಲಿ ಬೆಳೆದಿದ್ದಂಥದ್ದು ದೊಡ್ಡದಾಗಿರ್ಬೋದು ಸಣ್ಣದಾಗಿರ್ಬೋದು, ಅದು ಹೇಗೆ ಇರಲಿ ಅದು ನಮಗೆ ಇಷ್ಟ ಆಗುತ್ತೆ ಅಲ್ವಾ. ಎಸ್ ನೋಡಿ ಇಲ್ಲಿ ಹೆಂಗಿದೆ ಹಲಸಿನಕಾಯಿದು ಹೀಚುಗಳು. ಸೊ ಇದು ನೋಡಿ ಫುಲ್ ಹಾಳಾಗಿಬಿಟ್ಟಿದೆ. ಹೀಚ್ ಬಿಟ್ಟಿರೋದೆಲ್ಲ ದಪ್ಪ ಆಗಿ ಹಣ್ಣಾಗತ್ತೆ ಅಂತ ಇಲ್ಲ, ತುಂಬ ಹಾಳಾಗತ್ತೆ. ಇಲ್ಲಿ ಸುಮಾರಷ್ಟು ಹಾಳಾಗಿದೆ, ಕೆಲವೊಂದು ತುಂಬ ಸ್ಟ್ರಾಂಗ್ ಇರೋದು ಮಾತ್ರ ಉಳ್ಕೊಂಡು ದೊಡ್ಡದಾಗತ್ತೆ. ಎಸ್ ಫ್ರೆಂಡ್ಸ್, ಹಲಸಿನಕಾಯ್ದು ಒಂದು ರೆಸಿಪಿ ಕೂಡ ರೀಸೆಂಟಾಗಿ ನೆಕ್ಸ್ಟ್ ವಿಡಿಯೋಸ್ನಲ್ಲಿ ಬರುತ್ತೆ, ಓಕೆನಾ. ಆ್ಯಂಡ್ ನಾವು ಅಲ್ಲಿಂದ ಹಲಸಿನಕಾಯಿ ಇಸ್ಕೊಂಡು ಅಮ್ಮನ ಮನೆಗೆ ಹೋಗಿ ಅಲ್ಲಿಗೂ ಒಂದು ಕೊಟ್ಬಿಟ್ಟು, ಸೊ ಅಲ್ಲಿಂದ ಮನೆಗೆ ಹೊರಟ್ವಿ, ಊಟ ಮಾಡ್ಕೊಂಡು ಮನೆಗೆ ಹೊರಟ್ವಿ. ನಾವು ಮನೆಗೆ ಬರೋ ಹೊತ್ತಿಗೆ ಟೈಮ್ ಬಂದುಬಿಟ್ಟು ಟೂ ತರ್ಟಿ ಆಗಿತ್ತು. ಆ್ಯಂಡ್ ಮನೆಗೆ ಬರ್ತಾ ಅಮ್ಮ ಏನೇನೆಲ್ಲ ಕೊಟ್ಟು ಕಳಿಸಿದ್ದಾರೆ ನೋಡಿ. ಇಲ್ಲಿ ಹಪ್ಪಳ ಮಾಡಿದ್ರಂತೆ, ಅದನ್ನು ಕೊಟ್ಟು ಕಳಿಸಿದ್ರು, ಹೊಯ್ ಹಪ್ಪಳ ಅಂತಂದ್ಬಿಟ್ಟು. ಸೊ ಅಮ್ಮಂಗೆ ಹೇಳಿದೆ, ಅಮ್ಮ ಇದ್ರದ್ದೊಂದು ರೆಸಿಪಿ ಶೇರ್ ಮಾಡಬೇಕು, ಮಾಡೋಣ ಅಂತಂದ್ಬಿಟ್ಟು. ನೋಡೋಣ if it possible ಯಾವಾಗ ಆಗುತ್ತೆ ಮಾಡೋಣ. ಅಮ್ಮ ಫ್ರೀ ಇದ್ದಾಗೆಲ್ಲ ಈ ರೀತಿ ಬರೀ ಒಂದು ಸೇರಕ್ಕಿ ಅಥವಾ ಎರಡು ಸೇರಕ್ಕಿ ಈ ಥರ ಹಾಕ್ಕೊಂಡು ಮಾಡ್ತಾರೆ. ಅಮ್ಮಂಗೆ ಸ್ವಲ್ಪ ಅಪ್ಪ ಕೂಡ ಹೆಲ್ಪ್ ಮಾಡ್ತಾರೆ ಅದನ್ನು ಕಟ್ ಮಾಡಲಿಕ್ಕೆ, ತೆಗಿಲಿಕ್ಕೆ, ಒಣಗಿಸ್ಲಿಕ್ಕೆ ಎಲ್ಲ. ಈಗ ರೀಸೆಂಟಾಗಿ ಮಾಡಿದ್ದಾರೆ. ಸೊ ಬಿಸಿಲಿಗೆ ಒಣಗಿಸ್ಕೊ ಅಂತ ಕೊಟ್ಟಿದ್ದರು. ನಾನು ಬರೋ ಹೊತ್ತಿಗೆ ಮಧ್ಯಾಹ್ನ ಅಲ್ವಾ, ಮಧ್ಯಾಹ್ನದ ಹೊತ್ತು ನಮ್ಮ ಹೊರಗಡೆ ಬಾಗಿಲಿಗೆ ಚೆನ್ನಾಗಿ ಬಿಸಿಲು ಬರುತ್ತೆ, ಅಲ್ಲಿ ಸ್ವಲ್ಪ ಎಲ್ಲ ಇಟ್ಟು ಒಣಗಿಸ್ತಾ ಇದ್ದೀನಿ. ಒಂದು ಟೂ ಡೇಸ್ ಆದರೂ ಒಣಗಿಸ್ಕೊಂಡು ಎತ್ತಿಟ್ಕೊಂಡ್ರೆ ಆರಾಮಾಗಿ ವರ್ಷ ಇಟ್ಟರು ಕೂಡ ಇದು ಹಾಳಾಗಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ ಹಪ್ಪಳ. ನನಗೆಲ್ಲ ಇದು ತುಂಬಾ ಇಷ್ಟ ಆಗುತ್ತೆ ಹಪ್ಪಳ ಇದು. ಹಾಗೆ ಒಣಕೊಬ್ಬರಿ ಕೂಡ ಕೊಟ್ಟಿದ್ದರು. ಸೊ ಏನಾದರೂ ಒಂದು ಕೊಡ್ತಾನೆ ಇರ್ತಾರೆ ಅಮ್ಮ ಮನೆಗೆ ಹೋದಾಗೆಲ್ಲ. ಆ್ಯಂಡ್ ಹಾಗೆ ಬಂದುಬಿಟ್ಟು ಇಲ್ಲಿ ಪಪಾಯನ ಹಚ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ನಾನು ತೋರಿಸಿದ್ದೆ ಲಾಸ್ಟ್ ಟ್ಯೂಸ್ಡೇ, ಟೆನ್ ಡೇಸ್ ಆಗಿದೆ ಪಪಾಯ ಪಪಾಯ ತಂದುಬಿಟ್ಟು. ಹಣ್ಣಾಗತ್ತೆ ಅಂತ ಕೊಟ್ಟರು ಅವರು, ಯೆಲ್ಲೋ ಕಲರ್ ಇತ್ತು ಅಂತ ತಂದೆ, ಬಟ್ ನೋಡಿದ್ರೆ ಇಷ್ಟು ದಿವಸ ತೊಗೊಳ್ತು ಹಣ್ಣಾಗೋಕ್ಕೆ. ಫೈನಲಿ ಹಣ್ಣು ಆಗಿದೆ. ಗಿಡದಲ್ಲೇ ಹಣ್ಣಾಗಿದ್ದರೆ ಇದರ ಟೇಸ್ಟ್ ಇನ್ನೂ ಜಾಸ್ತಿ ಇರ್ತಿತ್ತು ಅನಿಸುತ್ತೆ, ಬಟ್ ಸ್ವೀಟ್ನೆಸ್ ಸ್ವಲ್ಪ ಕಡಿಮೆ ಇತ್ತು.
ಎಸ್ ಫ್ರೆಂಡ್ಸ್, ನಾನೀಗ next day morning video continue ಮಾಡ್ತೀನಿ. This is early morning six o'clock ಇವಾಗ. ಆದರೆ ಏನಂದರೆ ಇತ್ತೀಚೆಗೆ ನಾನು ಬೇಗನೆ ಏಳಬೇಕಂತ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಫೈವ್ ತರ್ಟಿಗೆಲ್ಲ ಎದ್ಬಿಡ್ತೀನಿ. ಸೊ ನಾನು ಫ್ರೆಶಪ್ ಆಗಿ ಆಯಿತು, ಮುಖ ತೊಳೆದು ಆಯಿತು. ಸೊ ನಾನು ವಿಂಟರ್ ಟೈಮಲ್ಲಿ ಸ್ಕಿನ್ ಕೇರ್ ಮಾಡೋದನ್ನ ತೋರಿಸೋಣ ಅಂತಂದ್ಬಿಟ್ಟು ಸಿಂಪಲ್ ಸ್ಕಿನ್ ಕೇರ್ ಬಟ್ ಸಖತ್ ಎಫೆಕ್ಟಿವ್. ಆ್ಯಂಡ್ ಅದ್ರ ಜೊತೆಗೆ ಇನ್ನೊಂದು ವಿಡಿಯೋ ಸ್ಟಾರ್ಟ್ ಮಾಡಬೇಕಿತ್ತು. ಸೊ ಅದಕ್ಕೆ ಆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಮೇ ಬಿ ನೆಕ್ಸ್ಟ್ ಬರೋ ವಿಡಿಯೋ ಕೂಡ ಇದೇ ಡ್ರೆಸ್ಸಲ್ಲಿ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸೊ it's okay. But ವಿಂಟರ್ದೊಂದು skin ಕೇರ್ನ ತೋರಿಸ್ತಾ ಇದ್ದೀನಿ. ಯೂಶ್ವಲಿ ನಾವು ನೈಟ್ ಟೈಮ್ ಮಲ್ಕೊಳ್ಳುವಾಗ ಒಂದ್ಸರಿ ಫ್ರೆಶಪ್ ಆಗಿ, ಅಂದರೆ ಮುಖ ತೊಳೆದ್ಬಿಟ್ಟು ಮಾಯ್ಶ್ಚರೈಸರ್ ಎಲ್ಲ ಅಪ್ಲೈ ಮಾಡಿ ಮಲಗ್ತೀವಿ. ಅದಾದಮೇಲೆ ಸ್ನಾನ ಆದಮೇಲೆ ಕೂಡ ಒಂದ್ಸರಿ ಮಾಯ್ಶ್ಚರೈಸರ್ ಹಾಕ್ತೀವಲ್ಲ. ಬಟ್ ವಿಂಟರ್ ಟೈಮಿಗೆ ಅದು ಸಾಕಾಗಲ್ಲ ಅಂತ ನನ್ನ ಅಭಿಪ್ರಾಯ. ಡ್ರೈ ಸ್ಕಿನ್ ಅವರಿಗೆ ಎಸ್ಪೆಷಲಿ ಖಂಡಿತ ಸಾಕಾಗಲ್ಲ. ಸೊ ಹಾಗಾಗಿ ಎಕ್ಸ್ಟ್ರಾ ಒಂದೇನು ಅಂತಂದರೆ, ನಾನು ಬೆಳಗ್ಗೆ ಎದ್ದು ಒಂದ್ಸರಿ ಮುಖ ತೊಳೆದ್ಬಿಟ್ಟು ಆಮೇಲೆ ಏನು ಮಾಡ್ತೀನಿ ಅಂದರೆ, ಜಸ್ಟ್ ಒಂದು ಕಾಲು ಟೀ ಸ್ಪೂನ್ ಕೊಬ್ಬರಿ ಎಣ್ಣೆ ತೊಗೊಂಡು ಫೇಸಿಗೆಲ್ಲ ಹಿಂಗೆ ಅಪ್ಲೈ ಮಾಡ್ಕೊಳ್ತೀನಿ. ಸೊ ಇದರಿಂದ ಫೇಸು ಏನಾಗುತ್ತೆ ಅಂದರೆ ಡ್ರೈ ಆಗೋದು ಕಡಿಮೆ ಆಗುತ್ತೆ. ಈವನ್ ನಾವು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದರೂ ಕೂಡ ಅದು ಸಾಕಾಗಲ್ಲ ವಿಂಟರ್ಗೆ. So it's better to apply coconut oil. So ನೈಟೆಲ್ಲ ಹಾಕ್ಕೊಂಡು ಮಲಗೋಕ್ಕಾಗಲ್ಲ ಆಬ್ವಿಯಸ್ಲಿ, ಎಲ್ಲ ಕಡೆ ಆಯಿಲ್ ಇದಾಗಿಬಿಡುತ್ತೆ. ಇದು ತುಂಬ ಗ್ರೀಸಿ ಇರೋದ್ರಿಂದ ಅಂಟ್ಕೊಳ್ಳುತ್ತೆ, ಬಟ್ಟೆಗೆ ಅಂಟ್ಕೊಳ್ಳೋದು, ಆ ಬ್ಲ್ಯಾಂಕೆಟಿಗೆಲ್ಲ ಅಂಟ್ಕೊಳ್ಳುತ್ತೆ. ಸೊ ಬೆಟರ್ ಏನು ಅಂತಂದರೆ, ಮಾರ್ನಿಂಗ್ ಎದ್ದ ತಕ್ಷಣ ಮುಖ ತೊಳೆದ ತಕ್ಷಣ, ಬಟ್ ನೈಟ್ ಮಾಯ್ಶ್ಚರೈಸರ್ ಹಾಕಿದ್ದೀರಾ ಅಂದರೆ ಸೋಪ್ ಹಾಕಿ ಮುಖ ತೊಳಿಬೇಕು. ಸೋಪ್ ಆರ್ ನೀವೇನು ಫೇಸ್ ವಾಶ್ ಯೂಸ್ ಮಾಡ್ತೀರಾ ಅದು. ಸೊ ಅದಾದಮೇಲೆ ನೀಟಾಗಿ ಒಂದ್ಸರಿ ಕೊಕೊನಟ್ ಆಯಿಲ್ನ ಅಪ್ಲೈ ಮಾಡಿದ್ರೆ ಸ್ನಾನ ಮಾಡೋ ತನಕ ಇದು ಫೇಸ್ ಮೇಲೆ ಇದ್ದರೆ ರಿಯಲಿ ಚೆನ್ನಾಗಿರುತ್ತೆ, ಫೇಸು ಡ್ರೈ ಆಗೋದೇ ಇಲ್ಲ, ಓಕೆನಾ? ಸೊ ತುಂಬಾ ಬೇಸಿಕ್, ಎಲ್ಲರ ಮನೇಲೂ ಕೊಕೊನಟ್ ಆಯಿಲ್ ಇದ್ದೇ ಇರುತ್ತೆ. ಮಾಯ್ಶ್ಚರೈಸರ್ ಅಪ್ಲೈ ಮಾಡದೇ ಇರೋರು ಕೂಡ ಮಾರ್ನಿಂಗ್ ಎದ್ಬಿಟ್ಟು ಕೊಕೊ ಕೊಕೊನಟ್ ಆಯಿಲ್ನ ಜಸ್ಟ್ ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನ್ಗಿಂತ ಕಡಿಮೆನೇ ತೊಗೊಂಡು ಅಪ್ಲೈ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಈವನ್ ನಿಮಗೆ ಬೇಕಿದ್ದರೆ ಹ್ಯಾಂಡ್ಸಿಗೆಲ್ಲ ಕೂಡ ಅಪ್ಲೈ ಮಾಡ್ಬೋದು. ಬಟ್ ನಾನು ಹ್ಯಾಂಡ್ಸಿಗೆಲ್ಲ ಏನು ಅಪ್ಲೈ ಮಾಡಲ್ಲ, ಮಾಯ್ಶ್ಚರೈಸರ್ ಸಾಕು ನನಗೆ ಹ್ಯಾಂಡ್ಸಿಗೆಲ್ಲ. ಸೊ ಹಿಂಗೆ ಅಪ್ಲೈ ಮಾಡಿ ಉಳ್ದಿದ್ದನ್ನ ಮಾತ್ರ ಹಿಂಗೆ ಹಿಂಗೆ ಮಾಡ್ಕೊಳ್ತೀನಿ ಅಷ್ಟೇ, ಓಕೆನಾ? Yes friends, so this is my winter skin care. And ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, please do like, share and subscribe. Okay, next video ಕೂಡ ತುಂಬ ಚೆನ್ನಾಗಿರುತ್ತೆ, ಪ್ಲೀಸ್ ಮಿಸ್ ಮಾಡದೆ ನೋಡಿ. Okay, bye bye, thanks for watching.